Waqf ತಿದ್ದುಪಡಿ ಕಾಯ್ದೆ, ಅದಕ್ಕೆ ಈಗ ವಿರೋಧಗಳು ವ್ಯಕ್ತ ಆಗ್ತಾ ಇದೆ ಮತ್ತು ಉಲೇಮಾಗಳು ಮೊನ್ನೆ ಪ್ರತಿಭಟನೆ ಎಲ್ಲ ಮಾಡಿದ್ರು. ಇದರಲ್ಲಿ ನಿಮ್ಮ ಸ್ಟ್ಯಾಂಡ್ ಏನಂತ?
ನೋಡಿ, ಸಂವಿಧಾನಕ್ಕೆ ವಿರುದ್ಧವಾದದ್ದು ಯಾವುದು ಕೂಡ ಸರಿಯಲ್ಲ. ಯಾಕಂದ್ರೆ ಕಾನ್ಸ್ಟಿಟ್ಯೂಷನ್ ಇದರಲ್ಲಿ
ಅದು ತಿದ್ದುಪಡಿ ಈಗ ನೀವು ಸಂವಿಧಾನ ವಿರೋಧಿ ಅಂತ ಹೇಳ್ತೀರಾ?
ಬರಲಿ ಬರಲಿಲ್ಲಲ್ಲ, ಹಲವಾರದಲ್ಲಿ ವಿಚಾರ ಇದೆ. ಅದೀಗ ಮೇಲ್ನೋಟಕ್ಕೆ ಅವರ ಡ್ರಾಫ್ಟ್ ನೋಡುವಾಗ ಮತ್ತು ಅದರ ಇದರಲ್ಲಿರುವಂಥ ಹಿಂದಿನ ಎಲ್ಲ ನಮ್ಮ ಸದಸ್ಯರು ಅದರಲ್ಲಿ ಪಾಲ್ಗೊಂಡು ಅವರದನ್ನು ಪ್ರತಿಭಟಿಸುವ ಸಂದರ್ಭದಲ್ಲಿ ಇದು ಕೂಡ ಸಂವಿಧಾನಕ್ಕೆ ವಿರುದ್ಧವಾಗಿದೆ ಕಾಣ್ತದೆ ಆ ಇದರಲ್ಲಿ. But it is not draft on is not come. ಮತ್ತು ಇದು ಎಂಟೈರ್ ನೇಷನ್ಗೆ ಆಗುವಂಥದ್ದು
ಅಲ್ಲ, ಈ ಡ್ರಾಫ್ಟೇ ಬಂದಿಲ್ಲ ಅಂದ್ರೆ ಮತ್ತೆ ಪ್ರತಿಭಟನೆ ಯಾಕೆ ಮಾಡ್ತಾರೆ?
ಅಲ್ಲ. J P C joint parliament ಕಮಿಟಿಯಲ್ಲಿ members ಇದ್ರಲ್ಲ, ಅವ್ರ ಕೈಯಲ್ಲಿ ಡ್ರಾಫ್ಟ್ ಇರ್ತದಲ್ಲ.
ಹಾ ಹಾ
The draft was submitted the government. ಹಾಂ, ಇದಕ್ಕೆ
ಅಂದ್ರೆ ಜೆ ಪಿ ಸಿಯಲ್ಲಿ Congress ಅವರು ಇದ್ದಾರಲ್ಲ, ಎಲ್ಲ ಪಾರ್ಟಿನವರು ಇದ್ದಾರೆ.
ಅದೇ ಅವರೆಲ್ಲ ಅವರೆಲ್ಲ ಪ್ರತಿಭಟನೆ ಮಾಡಿದಾರಲ್ಲ, ಸರಿ ಇಲ್ಲ, ಇದು ಅನ್ಸ ಸಂವಿಧಾನಕ್ಕೆ ಅನುಗುಣವಾಗಿಲ್ಲ, ಇದೊಂದು ಬಯಸ್ನಲ್ಲಿ ಮತ್ತು ಏನೋ ಒಂದು ಉದ್ದೇಶದಿಂದ ಇವತ್ತು ಮಾಡ್ತಾ ಇದ್ದಾರೆ. ಸಂವಿಧಾನಕ್ಕೆ ಅನುಗುಣವಾಗಿ ಮತ್ತು ಈ ಒಂದು ದೇಶದ ಸಂಪ್ರ ಪರಂಪರೆ ಏನಿದೆ ಅದನ್ನು ಆಲೋಚನೆ ಮಾಡಿಕೊಂಡು ಯಾವುದೇ ಸರ್ಕಾರ ಇವತ್ತು ಯಾವುದೇ ಕಾನೂನು ಕಾನೂನು ತರಬೇಕು. ಅದಕ್ಕಾಗಿ ಯಾವ ಮಾತಿದೆ, ಅದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಯಾವುದೇ ಇರಲಿ, ಅದು ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಅನುಗುಣವಾಗಿ ಇದ್ದರೆ ಮಾತ್ರ ಆವಾಗ ಈ ದೇಶದ ಎಲ್ಲ ಜನರು ಸಂತೋಷದಿಂದ ಇರ್ತಾರೆ, ಸಂತೋಷದ ವಾತಾವರಣ ಇರ್ತದೆ. ಡೆವಲಪ್ಮೆಂಟ್ ಜಾಸ್ತಿ ಆಗೋದು ಕಡಿಮೆ ಆಗ್ಬೋದು, but all will be happy ಅಂದು ನೆಮ್ಮದಿಯ ಇರ್ತದೆ. ಇಲ್ಲದೆ ಹದಿನೈದು ದಿವಸಕ್ಕೊಂದು, ತಿಂಗಳಿಗೊಂದು, ಮೂರು ತಿಂಗಳಿಗೊಂದು ಯಾರು ಕೂಡ ಶಾಂತಿಯ ಪ್ರೀತಿಯಿಂದ ಇರಲಿಕ್ಕೆ ಇವತ್ತು ಸಾಧ್ಯವಿಲ್ಲ. ಸೊ ಇವತ್ತು ಏನಿದೆ ಈ ಅವ ಸಂವಿಧಾನಕ್ಕೆ ಇವತ್ತು ವಿರುದ್ಧವಾಗಿರುವುದನ್ನು ಅದನ್ನು ಯಾರನ್ನೂ ಒಪ್ಪಲಿಕ್ಕೆ ಇವತ್ತು ಸಾಧ್ಯವಿಲ್ಲ. ಉದಾಹರಣೆಗೆ ಏನೋ ಒಂದು ಉದ್ದೇಶದಿಂದ ಇವತ್ತು ನಾನು ಆಸ್ ಅ ಸ್ಪೀಕರ್ ನನಗೆಲ್ಲ ಕೂಡ ಮಾತಾಡಲಿಕ್ಕೆ ನಾನು ಹೋಗುವುದಿಲ್ಲ, because I can not talk. ನಾನು ಒಂದು ಉದಾಹರಣೆ ಕೊಡೋದು ಮಾತ್ರ, ಒಂದು ಉದಾಹರಣೆ, ಒಂದು ಕಾನೂನು ಹೇಗೆ ಒಂದು ಯಾವುದೇ ಒಂದು ಉದ್ದೇಶದಿಂದ ಒಂದು ಕಾನೂನು ತಂದರೆ ಮತ್ತು ಯಾರಿಗೆ ಎಲ್ಲರಿಗೆ ಹೇಗೆ ಸಮಸ್ಯೆ ಆಗ್ತದೆ ಅಂತ ಹೇಳಿ ಗೊತ್ತಾಗ್ತದೆ. ಏನೋ ಒಂದು ಉದ್ದೇಶದಿಂದ ಧ್ವನಿವರ್ಧಕವನ್ನು ಹತ್ತು ಗಂಟೆಯ ನಂತರ ಉಪಯೋಗ ಮಾಡಬಾರ್ದು, ಆರು ಗಂಟೆ ಉಪಯೋಗ ಮಾಡಬಾರ್ದು ಅಂದು ಏನೋ ಒಂದು ತಂದು ಏನೋ ಒಂದು ಮಾಡದಂತೇಳಿ ಬಿಂಬಿಸಿದ್ರು ಜನರಿಗೆಲ್ಲರೂ. ನಾವು ಅದನ್ನು ಬಂದ್ ಮಾಡಿದ್ದೇವೆ, ನಾವು ಇದನ್ನು ಬಂದ್ ಮಾಡಿದ್ದೇವೆ ಅಂತೇಳಿ ಅದನ್ನು ಬಿಂಬಿಸಿ ತಂದು ನಿಮ್ಗೆ ಗೊತ್ತಿದೆ ಏನೆಲ್ಲ ಒಂದು ತಿಂಗಳ ಆ ನಾಟಕ ಆಯಿತು, ಎಲ್ಲೆಲ್ಲಿ ಶಬ್ದ ಆಯಿತು, ಎಲ್ಲೆಲ್ಲಿ ಶ ಇದಾಯಿತು, ಡೋ ಡೋಲ್ ಬಾರಿಸುವಂತೆಲ್ಲಿ ಆಯಿತು. ಕಡೆಗೆ ನಾವು ಪ್ರತಿಪಕ್ಷ ಉಪನಾಯಕನಾಗಿದ್ದೆ, ನಾನು ಹೋಗಿ ಕೇಳಿದ್ದೆ, ಏನಾದರೂ ತೀರ್ಮಾನ ಮಾಡಿ ಸರ್ಕಾರ, ನೀವು ಜನರ ಮಧ್ಯೆ ಗೊಂದಲ ಮಾಡ್ತೀರಿ ಅಂತ ಹೇಳಿ. ಅದಕ್ಕೆ ಒಂದು ಆದೇಶ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಎಲ್ಲ ತಂದರು. ಈಗೇನು ಸಮಸ್ಯೆ?
ಈಗ ಒಂದೊಂದು ಅಧಿಕಾರಿಗಳು ಬಂದು ಒಂದೊಂದು ರೀತಿಯಲ್ಲಿ, ಮೊನ್ನೆ ಕಾರ್ಕಳದಲ್ಲಿ ನಮ್ಮ ಜಿಲ್ಲೆಯ ಸಂಸ್ಕೃತಿ ಪರಂಪರೆ ಏನಿದೆ, ಯಕ್ಷಗಾನ ಹೋಗಿ ನಿಲ್ಲಿಸ್ತಾರೆ. ಯಾಕೆ ನಿಲ್ಲಿಸ್ತಾರೆ? ಯಾಕೆ ಇವ್ರು ಮಾಡಿದ ಕಾನೂನಿಂದ ನಿಲ್ಲಿಸ್ತಾರೆ. ಆಗ ಆಲೋಚನೆ ಮಾಡಬೇಕಲ್ಲ ಇದನ್ನೆಲ್ಲ. ಏನೋ ಜನರಿಗೆ ಒಂದು ಬಿಂಬಿಸ್ಲಿಕ್ಕೆ ಬೇಕಾಗಿ, ಬರ್ಲಿಕ್ಕೆ ಬೇಕಾಗಿ ಮಾಡಿ, ಈಗ ಯಾರಿಗೆ ಸಮಸ್ಯೆ? ಸೊ ಕಾನೂನು ಮಾಡುವಾಗ ಇದನ್ನೆಲ್ಲ ಆಲೋಚನೆ ಮಾಡಬೇಕಲ್ಲ ಏನೋ ಒಂದು. ಆದ ಕಾರಣ ಯಾವುದೇ ಕಾನೂನು ಈ ದೇಶದ ಹಿತಗೋಸ್ಕರ ಏನಾಗ್ತದೆ ಅದಕ್ಕೆ ಬಾರುವಂಥ ವಿಚಾರ ಆದರೆ ಮಾತ್ರ ದೇಶಕ್ಕೆ ಪ್ರಯೋಜನ ಆಗ್ತದೆ.
ದುರುದ್ದೇಶ ಇಟ್ಕೊಂಡು ಮಾಡಬಾರ್ದು.
ದುರುದ್ದೇಶ ಇಟ್ಕೊಂಡು ಯಾವುದ ಉದ್ದೇಶ ಚೆನ್ನಾಗಿದ್ರೆ ಮಾತ್ರ ಆಗಬೇಕು. ಇದು ಇದು this is one of the reason ಅವತ್ತು ಮಾಡಿದ್ದು. ಈಗ ಅದನ್ನು ಬಿಡ್ಲಿಕ್ಕೆ ಗೊತ್ತಿಲ್ಲ, ಇದನ್ನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಗೊತ್ತಿಲ್ಲ. ಒಂದೊಂದು ಅಧಿಕಾರಿಗೆ ಬಂದಾಗ ಆ ಊರಿಗೆ ಪರಿಸರಕ್ಕೆ ಅನುಗುಣವಾಗಿ ಅಧಿಕಾರಿ ಇರ್ತಾರೆ. ಇನ್ನೊಂದು ಅಧಿಕಾರಿ ಬಂದಾಗ ಇಲ್ಲ ನಾನೇ ನಾನು ನನ್ನಷ್ಟು ಆನೆಸ್ಟ್ ಯಾರು ಇಲ್ಲ, ಅದು ರೂಲ್ಸ್ ಪ್ರಕಾರ ನೀವು ಅಲ್ಲಿ ಚೇಂಜ್ ಮಾಡಿ ತನ್ನಿ ಅಂತ ಹೇಳ್ತಾರೆ. ಸೊ ಒಂದು ಆಡಳಿತ ಬರುವಂಥ ಸರ್ಕಾರ ಜನರ ಸಮಸ್ಯೆಯನ್ನು ಬಗೆಹರಿಸಬೇಕು ಹೊರತು ಸಮಸ್ಯೆಯಲ್ಲಿ ಸಮಸ್ಯೆ ಹುಡುಕಿಕೊಂಡು ಹೋಗುವುದು ಅಲ್ಲ. ಸೊ ಇದಕ್ಕಾಗಿ ಇದರ ಫಸ್ಟ್ ಒಂದು ಪ್ರೈಮರಿಲಿ ಆಗಿ ಒಂದು ಬಂದಂಥ ಅಬ್ಜೆಕ್ಷನ್ ಕಾಲ್ ಫಾರ್ ಮಾಡಿದಾಗ ಆಗಲೇ ಅದನ್ನು ಅಬ್ಜೆಕ್ಷನ್ಸ್ ಎಲ್ಲ ಕೂಡ ಫೈಲ್ ಕೂಡ ಆಗಿದೆ ಇದರಲ್ಲಿ. ಆದ ಕಾರಣ ಬಹುಶಃ ಇವತ್ತು ಈ ಒಂದು ಸಂವಿಧಾನವಾದ ವಿರೋಧಿ, ಸಂವಿಧಾನಕ್ಕೆ ಅನುಗುಣವಾಗಿ ಇಲ್ಲದಂತಹ ಈ ಏನು ಇವತ್ತು ಬಿಲ್ ಬರ್ತಾ ಇಲ್ವೋ ಗೊತ್ತಿಲ್ಲ ಇದರಲ್ಲಿ, ಅದು ಸರಿಯಲ್ಲ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ಸ್ವಾಭಾವಿಕವಾಗಿ ಅದಕ್ಕೆ ಆ ಬಂದಂಥ ಸಂದರ್ಭದಲ್ಲಿ ಅವನು ಆತಂಕದಿಂದ ಸಮಸ್ಯೆಯಿಂದ ಅದಕ್ಕೆ ಪ್ರತಿಯೊಂದು ವ್ಯಕ್ತಪಡಿಸಿ ವ್ಯಕ್ತಪಡಿಸೇ ಪಡಿಸ್ತಾರೆ. ಮತ್ತು ಅತ್ಯಂತ ಗೌರವಪೂರ್ವಕವಾಗಿ ಬಹಳ ಸಿಸ್ಟಮಕ್ಕೆ ಮಾಡಿದ್ದು ಅತ್ಯಂತ ಸಂತೋಷ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮಗೆ ಪ್ರತಿಭಟನೆ ಈ ಡೆಮೋಕ್ರಸಿಯ ಒಂದು ಸೌಂದರ್ಯ, ಬಟ್ ಅದು ಸಕಾರಾತ್ಮಕವಾದಂಥ ಪ್ರತಿಭಟನೆ ಹೊರತು ಅದರಲ್ಲಿ ಇನ್ನೊಬ್ಬರಿಗೆ ತೊಂದರೆ ಆಗುವಂಥದ್ದು ಇನ್ನೊಂದು ಅದನ್ನು ಆಗಬಾರ್ದು.
ಈ ಈ ಈ ವಿಚಾರದಲ್ಲಿ.